ಒಳ್ಳೆ ಕೆಲಸ ಮಾಡೋರು ಇನ್ನೂ ಇದ್ದಾರೆ. ಈ ಗೆಲುವು ಕನ್ನಡ ಗೆಳೆಯರ ಸಮಿತಿ ಇದು ನಾನು ತುಂಬ ವರ್ಷಗಳಿಂದ ಇದರಲ್ಲಿ ನಾನು ಒಂದು ಭಾಗ ಅಂತ ಹೇಳಬೇಕು. ಒಂದು 10 ವರ್ಷದಿಂದ ಇವ್ರ ಜೊತೆ ಇದ್ದೀನಿ. ಈ ಸಲ ಪರ್ಫಾರ್ಮೆನ್ಸು ಮಾಡ್ತಾ ಇದ್ದೀನಿ. 10 ವರ್ಷ ಹಿಂದೆ ಮಾಡಿದ್ದೆ, ಒಂದು 5 ವರ್ಷ ಹಿಂದೆ ಮಾಡಿದೆ. ಒಂದಿಷ್ಟ ಆಯಿತು ಅಂದರೆ ಇವ್ರು ಮಾಡೋ ಕೆಲಸ ಯಾವ ಥರ ಅಂತ, ಈಗ ಕಾರಣ ಬೇರೆ ಇರ್ಬೋದು, ಬಟ್ ಈ ಏರಿಯಾದವರಿಗೆ ನಿಮಗೆ ಕೆಲವರಿಗೆ ಸಾಂಗ್ಸ್ ಇಷ್ಟ ಆಗಲ್ಲ, ದೇವರ ಮೇಲೆ ದೇವಸ್ಥಾನ ಭಕ್ತಿ ಜಾಸ್ತಿ, ಅವರಿಗೆ ಅಂತ ಪ್ರೋಗ್ರಾಮ್ ಇದೆ. ಸ್ಕೂಲ್ ಮಕ್ಕಳಿಗೆ ಅವರಿಗೆ ಅಂತ ಸಪ್ರೇಟ್ ಪ್ರೋಗ್ರಾಮ್ ಇದೆ. ಈಗ ಮಾಸ್ ಎಂಟರ್ಟೈನ್ಮೆಂಟ್ಗೆ ಇದಕ್ಕೊಂದು ಪ್ರೋಗ್ರಾಮ್ ಇದೆ. ಎಲ್ಲರನ್ನು ರೀಚ್ ಆಗೋದು ಸುಲಭ ಅಲ್ಲ. ಈ ಕಾರ್ಯಕ್ರಮದ ಒಂದು ಎಲ್ಲರನ್ನು ರೀಚ್ ಆಗ್ತಾ ಇದ್ದಾರೆ. ಆಮೇಲೆ ಇದು ಸಾರ್ವಜನಿಕ ಪ್ರೋಗ್ರಾಮ್ ಅಂತ ಏನು ಸ್ವಲ್ಪ ಕಟ್ಟುಪಾಡಲ್ಲಿ ಲಿಮಿಟೆಡ್ ಬಜೆಟಲ್ಲಿ ಮಾಡ್ತಾ ಇಲ್ಲ. ಒಂದು ಸ್ಟೇಜ್ ನೋಡೋ ಗೊತ್ತಾಗತ್ತೆ, ವೈಭವ ಇದನ್ನು ಮಾಡ್ತಾ ಇದ್ದಾರೆ. ಅಫ್ಕೋರ್ಸ್ ಅವ್ರ ಟೀಮ್ ತುಂಬ ಸ್ಟ್ರಾಂಗ್ ಆಗಿದೆ. ಕೃಷ್ಣಣ್ಣ ಮುಂಚೆಯಿಂದ ಗೊತ್ತು, ಅವ್ರದ್ದೊಂದು ಸ್ಟ್ರೆಂತ್ ಇದೆ. ಒಂದಂದರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್, ಯಾಕೆಂದರೆ ಅವ್ರ ಬಿಸ್ನೆಸ್ ಅದು. ಅವರಿದ್ದಾರೆ. ನಮ್ಮ ವರುಣ್ ಅಫ್ಕೋರ್ಸ್ ಫಿಲ್ಮ್ ಲೆವೆಲ್ ಅಥವಾ ಚಾನಲ್ ಲೆವೆಲ್ ಕಾಂಟ್ಯಾಕ್ಟ್ಸಲ್ಲಿ is the best. ಆಮೇಲೆ ರಾಜ್ ಇವೆಂಟ್ಸು, ಇವೆಂಟ್ ಆರ್ಗನೈಸೇಷನ್, ಮಾರ್ಕೆಟಿಂಗ್ ಅವ್ರು ಚೆನ್ನಾಗಿ ಮಾಡ್ತಾರೆ. Prashanth is a great strength. ಅಥವಾ ಇವ್ರು ರಮೇಶ್ ಅವರಾಗಲಿ, ಟೀಮ್ ಸಖತ್ತಾಗಿರೋದ್ರಿಂದ ಮಾತ್ರ 13 ಈ ವರ್ಷ ಸುವರ್ಣ ಕರ್ನಾಟಕ 13 ವರ್ಷ ಸತತವಾಗಿ ಹಿಂಗೆ ಒಂದು ಕ್ವಾಲಿಟಿ ಪ್ರೋಗ್ರಾಮ್ ಯಾವತ್ತೊಂದು ಸಕ್ಸಸ್ ಆದ ಕೂಡಲೇ ಕಾರ್ಯಕ್ರಮ ಟೀಮ್ ಹೊಡಿತಾ ಇರುತ್ತೆ. ಬಟ್ ಇವರು ಆ ಸ್ಟ್ರಾಂಗು ಜೊತೆಗಿದ್ದಾರೆ. ಒಂದು ಖುಷಿ ಆಗುತ್ತೆ, ನಾನು ಇವ್ರ ಜೊತೆ ಇದ್ದೀನಿ ಅಂತ ಹೇಳೋಕ್ಕೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಅಫ್ಕೋರ್ಸ್ ಈ ಸಲ ನವೀನ್ is performing, Rajesh Krishna ಅವ್ರು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. This loads of entertainment. Definitely ಈ ಸಲ ಜನರಿಗೆ ಒಂದು ಹಬ್ಬ ಕಾದಿದೆ ಅಂತ ಹೇಳ್ತೀನಿ.
ಅಲ್ಲ, ಇನ್ನೊಂದು ಭಾಳ ವಿಶೇಷ ನಮ್ಮ ಕರುನಾಡ ಸಂಭ್ರಮದಲ್ಲಿ ಅಂತ ಹೇಳಿದ್ರೆ ನಾಡಿನ ಕಲಾವಿದರನ್ನ ಗೌರವಿಸುವಂಥ ರೀತಿ. ಇತ್ತೀಚೆಗೆ ನೋಡಿದಿರಿ, ನಮ್ಮ ಸಾಕಷ್ಟು ಅವಾರ್ಡ್ ಫಂಕ್ಷನ್ಗಳಲ್ಲಿ ಸುಮ್ಮನೆ ಕರೆದು ಒಂದು ಕುರಿ ಗುಡ್ಡೆ ಹಾಕಿದಂಗೆ ಗುಡ್ಡೆ ಹಾಕಿ ಅವಾರ್ಡ್ಗಳನ್ನು ಕೊಟ್ಟು ಕಳಿಸ್ತಾರೆ. ಕರ್ನಾಟಕ ಸಂಭ್ರಮದಲ್ಲಿ ಕಲಾವಿದರನ್ನ ಭಾಳ ಪ್ರೀತಿಯಿಂದ ಗುರುತಿಸಿ, ಗೌರವಿಸಿ, ಅವ್ರನ್ನ ಆಮಂತ್ರಿಸಿ ಪ್ರತಿ ವರ್ಷಕ್ಕೆ ಒಬ್ಬರಿಗೆ ಕನ್ನಡ ಕಲಾಭೂಷಣ ಅನ್ನೋ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಮೊದಲಿಗೆ ನಮ್ಮ ಡಾಕ್ಟರ್ ಅಂಬರೀಷ್ ಅಣ್ಣವರು ಇದೇ ವೇದಿಕೆಯಲ್ಲಿ ಕಲಾಭೂಷಣ ಪ್ರಶಸ್ತಿ ಪಡೀತಾರೆ, ಅಪ್ಪು ಸಾರ್ ಪಡ್ಕೋತಾರೆ. ಹೋದ ಸಲ ಮರಣೋತ್ತರ ನಮ್ಮ ಚಿರಂಜೀವಿ ಸರ್ಜಾ ಅವರಿಗೆ ನಾವು ಕೊಡ್ತೀವಿ. ಈ ಸಲ ಸಾಧಕರನ್ನ ಗುರುತಿಸಿ ಸಾಧಕರ ವೇದಿಕೆಯಲ್ಲಿ ಒಂದು ಖಾಸಗಿ ವಾಹಿನಿಯ ನಮ್ಮ ಎಷ್ಟು ಮನೆ ಮನೆ ಮಾತಾಗಿರುವಂಥ ಕಾರ್ಯಕ್ರಮ, ಆ ಕಾರ್ಯಕ್ರಮವನ್ನು ನಿರೂಪಿಸ್ತಾ ಇದ್ದಂತಹ, ನಾಡು ಕಂಡಂತಹ ದಶಕಗಳು, 4 ದಶಕಗಳು ಕನ್ನಡ ಇಂಡಸ್ಟ್ರಿಯನ್ನು ನಮಗೆ ಖುಷಿ ಕೊಟ್ಟಂತಹ ರಮೇಶ್ ಅರವಿಂದ್ ಅವರಿಗೆ ಕಲಾಭೂಷಣ ಪ್ರಶಸ್ತಿಯನ್ನು ಈ ಸಂಸ್ಥೆ ಕೊಡ್ತಾ ಇದೆ. ದೊಡ್ಡ ಒಂದು ಗೌರವ. ಆ ಸಾಧಕರನ್ನ ಗುರುತಿಸಿ, ಸಾಧಕರ ಸಾಧನೆಯನ್ನು ಹೇಳಿದಂಥ ಆ ಸಾಧಕರನ್ನ ಈ ವೇದಿಕೆಯಲ್ಲಿ ಗುರುತಿಸೋದು ನಮ್ಮ ಕರ್ನಾಟಕ ಸಂಭ್ರಮಕ್ಕೆ ಒಂದು ಸಂಭ್ರಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಮ್ಮಂಥ ನೂರಾರು ಜನ ಕಲಾವಿದರಿಗೆ, ಅದೇ ರೀತಿ ಹಿರಿಯ ಕಲಾವಿದೆ ಗಿರಿಜಾ ಲೋಕೇಶ್ ಅವರಿಗೂ ಕೂಡ ಒಂದು ವಿಶೇಷವಾದಂಥದ್ದು ಗೌರವವನ್ನು ಈ ವೇದಿಕೆ ಕೊಡ್ತಾ ಇದೆ. ಹಾಗಾಗಿ ಎಲ್ಲ ನಮ್ಮ ಕಲಾವಿದರನ್ನು ನಾವೇ ಗುರುತಿಸಿ ಅವರಿಗೆ ಗೌರವ ಕೊಡುವಂಥ ಕೆಲಸವನ್ನು ಕೂಡ ನಮ್ಮ ಕರ್ನಾಟಕ ಸಂಭ್ರಮ ಮಾಡ್ತಾ ಇದೆ. ಈ ವರ್ಷ ರಮೇಶ್ ಅರವಿಂದ್ ಅವರಿಗೆ ಹಾಗೂ ಗಿರಿಜಮ್ಮ ಅವರಿಗೆ ಒಂದು ವಿಶೇಷವಾದಂತಹ ಕಲಾಭೂಷಣ ಪ್ರಶಸ್ತಿಯನ್ನು.
ಬರೀ ಕಾರ್ಯಕ್ರಮದ ಎಲ್ಲೇ ಇಷ್ಟಕ್ಕೆ ಮುಗಿದಿಲ್ಲ. ಸಂಘದ ಮೂಲಕ ಎಷ್ಟೋ ಬಡ ಮಕ್ಕಳಿಗೆ ಪುಸ್ತಕಗಳನ್ನು ಕೊಡೋದು, ಸ್ಕೂಲ್ಗಳಿಗೆ ಪರಿಕರಗಳನ್ನು ಒದಗಿಸೋದು, ಇದೆಲ್ಲ ಮಾಡ್ತಾ ಇದೆ ಈ ಸಂಘ. ಯಾಕೆಂದರೆ ಬಡ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಿರೋರಿಗೆ ಕೆಲವು ಅನುಕೂಲಗಳು ಇರೋದಿಲ್ಲ. ಅಂಥದ್ರಲ್ಲಿ ಅಂಥ ವಿಚಾರ ಏನಾದರೂ ನಮ್ಮ ಸಂಘದ ಕಿವಿಗೆ ಬಿದ್ದಾಗ ಅವರಿಗೆ ಬಟ್ಟೆಗಳು ಏನು ಅವಶ್ಯಕತೆ ಅದನ್ನು ಕೂಡ ಈ ಸಂಘದ ಮೂಲಕ ಮುಂದಿನ ಮಕ್ಕಳಿಗೆ ಅವ್ರಿಗೆ ಓದೋದಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಆ ಸೇವೆ ಕೂಡ ಮಾಡ್ತಾ ಇದ್ದಾರೆ. ಜನೋಪಯೋಗಿ ಸೇವೆಗಳ ಜೊತೆಗೆ ಈ ಕಾರ್ಯಕ್ರಮದ ಜೊತೆಗೆ ಅದನ್ನು ಮಾಡ್ಕೊಂಡು ಬರ್ತಾ ಇರೋದ್ರಿಂದ ನಮ್ಮ ಕರುನಾಡ ಸಂಭ್ರಮ ಅಂತಂದರೆ ನಮಗೆಲ್ರಿಗೂ ಸಂಭ್ರಮ. ಕರು ಅಂದರೆ ಚಿಕ್ಕದು, ಕರುವಾಗಿ ಹುಟ್ಟಿದ್ದು 13 ವರ್ಷದ ಹಿಂದೆ, ಇವತ್ತು ನಾಡಿಗೆ ಸಂಭ್ರಮ ಕೊಡುವಂಥ ಒಂದು ಮಟ್ಟಕ್ಕೆ ಬಂದಿದೆ. ಅದಕ್ಕೆ ಕರುನಾಡ ಸಂಭ್ರಮ ಅಂದರೆ ನಮಗೆ ಹೆಮ್ಮೆ.
ಜೊತೆಗೆ ಕಲಾವಿದರನ್ನ, ತುಂಬ ನೊಂದ ಕಲಾವಿದರನ್ನ ಅಥವಾ ನೀಡಿ ಕಲಾವಿದ, ಸಹಾಯ ಅಗತ್ಯ ಇರುವ ಕಲಾವಿದರನ್ನ ನಾವು ನಾಡಿಯವರು ಗುರುತಿಸ್ತೀವಿ. ನಾವು ಕೃಷ್ಣಣ್ಣ ಕೃಷ್ಣಣ್ಣ ಈ ಥರದ ಒಂದು ಸಮಸ್ಯೆ ಇದೆ, ಮನೆ ಕಟ್ಟಿಲ್ಲ ಅವರಿಗೆ, ಮನೆ ಬಿದ್ದೋಗಿದೆ, ಮಳೆಗಾಲ ಬಂದ್ಬಿಟ್ರೆ ಖಂಡಿತ ತೊಂದರೆ ಆಗುತ್ತೆ ಅಂತ ಹೇಳಿದಾಗ ಗೊತ್ತು ಗೊತ್ತಿಲ್ದಂಗೆ ಇಡೀ ತಂಡ, ಪ್ರಶಾಂತ್ ಅವರಾಗಲಿ, ರಮೇಶ್ ಅವರಾಗಲಿ, ಆನಂದಣ್ಣವರಾಗಲಿ ನಿಂತ್ಕೊಂಡು ನಾವು ಯಾವ ಕಲಾವಿದರನ್ನ ಗುರುತಿಸ್ತೀವಿ. ನನಗನ್ನಿಸುತ್ತೆ, ನಾನು ಮತ್ತು ನಾಣಿಯವರ ಕೆಲಸ ಒಂದು 7-8 ಜನ ದೊಡ್ಡ ದೊಡ್ಡ ಕಲಾವಿದರುಗಳಿಗೆ, ತುಂಬ ಕನ್ನಡವನ್ನು ನಮ್ಮ ಕನ್ನಡದಲ್ಲಿ ನಮಗೆಲ್ಲ ಖುಷಿ ಕೊಟ್ಟಂಥ ಕಲಾವಿದರಿಗೆ, ಅಶಕ್ತ ಕಲಾವಿದರಿಗೆ ಮನೆ ವ್ಯವಸ್ಥೆ ಆಗಲಿ, ಅವರ ಔಷಧಿ ವ್ಯವಸ್ಥೆಯನ್ನಾಗಲಿ ಕೂಡ ಈ ಸಂಸ್ಥೆ ಮೂಲಕ ನಮಗಾಗಿದೆ. ಅದಕ್ಕೆ ಕಲಾವಿದರ ಪರವಾಗಿ ನಾನು ನಮ್ಮ ಸಂಸ್ಥೆಗೆ ಧನ್ಯವಾದಗಳನ್ನ ಹೇಳ್ತೀನಿ. Thank you very much Krishnanna and team.
Naveen
Naveen Sajju ಅವರು ನಿರ್ದೇಶಕರು, ಸಂಗೀತ ನಿರ್ದೇಶಕರು, ಗಾಯಕರು.
ನಾನು ಅಲ್ಲೇ ಬರ್ತೀನಿ.
ಬೆಸ್ಟ್ ಮೈಕ್ ಚೇಂಜ್ ಮಾಡೋ ಬದಲು.